ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತು ಬರೇ ಮೆಣಸಲ್ಲಿ ಬೆಂಡೆಕಾಯಿ ಹೇಗೆ ಹುಳಿ ಮಾಡೋದು ಅಂತ ನಾನು ಹೇಳಿಕೊಡ್ತೀನಿ. ಇದು ನೋಡಿ, ಬೆಂಡೆಕಾಯಿಯನ್ನು ನೋಡಿ ಎಷ್ಟೆಷ್ಟು ಉದ್ದ ಇದೆ ಹೇಳಿ. ಇದು ನಮ್ಮೂರಿನ ಬೆಂಡೆಕಾಯಿ. ಇದು ಬೆಂಗಳೂರಲ್ಲಿ ಮಂಗಳೂರು ಸ್ಟೋರ್ಸಿಗೆ ಹೋದರೆ ನಿಮಗೆ ಸಿಗುತ್ತೆ. ಒಂದೊಂದು ಬೆಂಡೆಕಾಯಿನ ಚೆನ್ನಾಗಿ ಮೊದಲಿಗೆ ತೊಳೀರಿ. ತೊಳೆದ ಮೇಲೆ ಬೆಂಡೆಕಾಯಿ ಒಂದೊಂದನ್ನೇ ನಾವು ಒರೆಸಿ ಅದರ ಮೇಲಿರುವ ನೀರೆಲ್ಲ ಡ್ರೈ ಆಗಬೇಕು. ಬೆಂಡೆಕಾಯಿ ಸಾರು ಮಾಡುವಾಗ ಅದರ ಮೇಲೆ ನೀರಿರಬಾರ್ದು. ನೀರಿದ್ದರೆ ಲೋಳೆ ಲೋಳೆ ಥರ ಆಗುತ್ತೆ, ಅದು ಚೆನ್ನಾಗಿರೋದಿಲ್ಲ ಸಾರು. ಈ ಥರ ಚೆನ್ನಾಗಿ ಒರೆಸಿಬಿಟ್ಟು ಆಮೇಲೆ ನಾವು ಈ ಥರ ಕ್ರಾಸ್ ಥರ ಕಟ್ ಮಾಡಬೇಕು ನೋಡಿ. ಅದು ಯಾಕೆ ಅಂದರೆ ಪೀಸ್ ಪೀಸ್ ಆಗಲ್ಲ ಬೆಂಡೆಕಾಯಿ. ನಮಗೆ ಬೆಂಡೆಕಾಯಿ ಹೇಗೆ ಕಟ್ ಮಾಡಿದ ಹಾಗೆ ಇರಬೇಕಂದ್ರೆ ಈ ಥರ ಕ್ರಾಸಿಗೆ ಕಟ್ ಮಾಡಬೇಕು. ಎಷ್ಟೇ ಬೆಂದ್ರೂ ಇದು ಪುಡಿ ಆಗಲ್ಲ. ಹಾಗಾಗಿ ಈ ಥರ ಕಟ್ ಮಾಡಿ ಮೊದಲು. ಇದಕ್ಕೆ ನಾನು ಇವತ್ತು ಯಾವುದೇ ತೆಂಗಿನಕಾಯಿ ಏನೂ ಹಾಕೋದಿಲ್ಲ, ಬರೇ ಮೆಣಸಿನಕಾಯಿ ಮಾತ್ರ ಹಾಕೋದು, ಕೆಂಪು ಮೆಣಸಿನಕಾಯಿ. ಮೊದಲು ಬ್ಯಾಡಗಿ ಮೆಣಸು ತಗೊಳ್ಳಿ, ಯಾಕಂದರೆ ಜಾಸ್ತಿ ಖಾರ ಆದರೂ ಚೆನ್ನಾಗಿರೋದಿಲ್ಲ. ಒಂದು ಎಂಟತ್ತು ಬ್ಯಾಡಗಿ ಮೆಣಸು, ಅರ್ಧ ಕಿಲೋ ಬೆಂಡೆಕಾಯಿಗಿಂತಲೂ ಜಾಸ್ತಿ ಇದೆ ಇದರಲ್ಲಿ. ಒಂದು ಹತ್ತರಷ್ಟು ನಾನು ಬ್ಯಾಡಗಿ ಮೆಣಸು ಇಲ್ಲಿ ಹುರ್ಕೊಳ್ತಾ ಇದ್ದೇನೆ ಎಣ್ಣೆಯಲ್ಲಿ. ಹಾಗೆ ಒಂದು ಏಳೆಂಟು ಗುಂಟೂರು ಮೆಣಸಿನ್ಕಾಯಿ. ನಿಮಗೆ ಖಾರ ಕಮ್ಮಿ ಬೇಕಂದರೆ ಸ್ವಲ್ಪ ಕಮ್ಮಿ ಮಾಡಿ, ಜಾಸ್ತಿ ಮಾಡಲಿಕ್ಕಂತೂ ಹೋಗಬೇಡಿ. ಇದು ಬೆಂಡೆಕಾಯಿಗೆ ಕರೆಕ್ಟ್ ಇದೆ. ಆಮೇಲೆ ಒಂದು ಒಂದೂವರೆ ಸ್ಪೂನು ಧನಿಯಾ ಬೀಜನ ಹುರ್ಕೊಳ್ಳಿ. ಘಮ ಘಮ ಅಂತ ಇದರಲ್ಲೇ ಬರಬೇಕು ನಮಗೆ, ಹಸಿ ವಾಸನೆ ಹೋಗಬೇಕು. ಈಗ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ತಗೊಳ್ಳಿ. ಇವಾಗ ಇದನ್ನೆಲ್ಲ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಬಿ. ಒಂದು ಕಾಲು ಟೀ ಸ್ಪೂನು ಅರಿಶಿನ ಹಾಕಿದ್ದೀನಿ, ನೀರು ಹಾಕ್ಕೊಂಡು ರುಬ್ಬಬೇಕು. ನೋಡಿ, ಮಣ್ಣಿನ ಪಾತ್ರೆಯಲ್ಲಿ ಮಾಡಿ ಇನ್ನೂ ಟೇಸ್ಟ್ ಆಗಿರುತ್ತೆ. ಬರೀ ಮಣ್ಣಿನ ಪಾತ್ರೆಗೆ ಈ ರುಬ್ಬಿದ ಮಸಾಲೆನ ಹಾಕಿದೆ ನಾನು. ನಮಗೆ ಸ್ವಲ್ಪ ನೀರು ಜಾಸ್ತಿ ಇರಲಿ, ಆಮೇಲೆ ಬೆಂಡೆಕಾಯಿ ಎಲ್ಲ ಅದರಲ್ಲೇ ಬೇಯೋದು. ನೋಡಿ, ಇವಾಗ ಉಪ್ಪು ಮತ್ತು ಒಂದು ನೀರುಳ್ಳಿ, ಅಂದರೆ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನ ಹಾಕಿ ಚೆನ್ನಾಗಿ ಸಾರನ್ನ ಕುದಿಸಿ. ಹೀಗೆ ಮಾಡಿದರೆ ನಮಗೆ ಬೆಂಡೆಕಾಯಿಗೆ ಒಂದು ಬೆಂಡೆಕಾಯಿ ಒಂದು ಬೆಂಡೆಕಾಯಿ ಅಂಟಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸಾರು ಚೆನ್ನಾಗಿ ಕುದ್ದಿದೆ. ಬೆಂಡೆಕಾಯಿ ಹಾಕಿ ಬೆಂಡೆಕಾಯಿ ಹಾಕಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಡಿ, ಅಲ್ಲೇ ಕುದೀತಾ ಇರುತ್ತೆ. ನೋಡಿ, ಸ್ವಲ್ಪ ನಾನು ಸಾರನ್ನ ನೀರು ಮಾಡಿದ್ದೀನಿ, ಯಾಕಂದರೆ ಕುದಿಯುವಾಗ ಅದು ಗಟ್ಟಿಯಾಗುತ್ತೆ. ಇವಾಗ ಚೆನ್ನಾಗಿ ಬೆಂಡೆಕಾಯಿ ಬೆಂದಿದೆ, ಉಪ್ಪು ಖಾರ ಹುಳಿ ಎಲ್ಲ ಎಳ್ಕೊಂಡಿದೆ ನೋಡಿ. ಬೆಂಡೆಕಾಯಿ ಒಂಥರ ಟೇಸ್ಟ್ ಇರುತ್ತೆ ಇದು. ಇದು ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಂಡೆಕಾಯಿ. ಇನ್ನೊಂದು ಒಗ್ಗರಣೆ ಹಾಕಿದರೆ ಆಯಿತು ಇದಕ್ಕೆ. ಇದಕ್ಕೆ ಒಗ್ಗರಣೆ ಹಾಕುವಾಗ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ತಗೊಳ್ಳಿ. ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ತಗೊಂಡು ಎಣ್ಣೆ ಬಿಸಿ ಆದಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ ನಾನು. ಏಳೆಂಟು ಎಸಳು ಬೆಳ್ಳುಳ್ಳಿ ಗುದ್ದಿ ಹಾಕಿದ್ದೀನಿ. ಈಗ ಕರಿಬೇವು ಸೊಪ್ಪು ಮತ್ತು ಸಾಸಿವೆ ಹಾಕಿದೆ. ತುಂಬ ಸೂಪರಾಗಿರುತ್ತೆ ಇದು ನೋಡಿ, ಸಿಂಪಲಾಗಿರೋ ಒಂದು ಸಾರು ಇದು. ಇವಾಗ ಒಗ್ಗರಣೆ ಹಾಕಿ ಆಮೇಲೆ ಬಿಸಿ ಬಿಸಿ ಅನ್ನ ಜೊತೆ ಬಿಸಿ ಬಿಸಿ ಸಾರು, ಇನ್ನೇನೇ ನಿಮಗೆ ಸೈಡಲ್ಲಿದೆ ಅದನ್ನೆಲ್ಲ ಹೆಂಚ್ಕೊಂಡು ತಿನ್ನಿ. ಅಂತೂ ಬೆಂಡೆಕಾಯಿ ಸಾರು ರೆಡಿ. ಇದೆಲ್ಲದಕ್ಕಿಂತಲೂ ನಮಗೆ ವೈಟ್ ರೈಸಿಗೆ ಮತ್ತು ನೀರು ದೋಸೆಗಂತೂ ಸೂಪರಾಗಿರುತ್ತೆ. ದಯವಿಟ್ಟು ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ನೋಡೋದು ಇಬ್ಬರು ಮೂವರು ಪರವಾಗಿಲ್ಲ, ಬೇಜಾರಿಲ್ಲ, ನೋಡೋಣ, ಪ್ರಯತ್ನ ಮಾಡೋದಕ್ಕೇನು, ಸಕ್ಸಸ್ ಆದರೆ ಆಯಿತು, ಇಲ್ಲಾಂದರೆ ಹೋಯ್ತು. ಇವಾಗ ನೋಡಿ, ಒಂದು ಚಿಕನ್ ಪೀಸ್ ಇತ್ತು, ಒಂದು ತುಂಡು ಮಾವಿನಕಾಯಿ, ಒಂದು ಇಡೀ ಮಾವಿನಕಾಯಿ ನೀರಲ್ಲಿ ಹಾಕಿದ್ದು, ಉಪ್ಪು ನೀರಲ್ಲಿ ಹಾಕಿ ತಗೊಂಡಿದ್ದೇನೆ. ಇವಾಗ ಬೆಂಡೆಕಾಯಿ ಸಾರು ಜೊತೆ ಒಂದು ಒಳ್ಳೆಯ ಊಟ. ನನಗಂತೂ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಎಲ್ಲರಿಗೂ, ನಮ್ಮ ಆ ಕಡೆ ಎಲ್ಲ ಈ ಥರ ಸ್ವಲ್ಪ ಗಟ್ಟಿ ಮಾಡ್ತಾರೆ ಕೆಲವರು, ನನಗೆ ಅದು ಇಷ್ಟ ಆಗಲ್ಲ ಗಟ್ಟಿ ಮಾಡಿದರೆ. ನೋಡಿ, ರೆಡಿ ನಮ್ಮ ಬೆಂಡೆಕಾಯಿ ಸಾರು.